ಸರ್ಕಾರಿ ಜಮೀನನ್ನು ಹಿಡುವಳಿ ಜಮೀನಾಗಿ ಸ್ಥಳ ಬದಲಾವಣೆ ಮಾಡಿ ಖಾಸಗಿ ವ್ಯಕ್ತಿಗಳಿಗೆ ಅನುಕೂಲ ಮಾಡಿಕೊಟ್ಟಿರುವ ಆದೇಶವನ್ನು ರದ್ದುಗೊಳಿಸಿ ಎಸ್ಸಿ ಎಸ್ಟಿ ಜನಾಂಗಗಳ ಸಮುದಾಯದ ಕಾರ್ಯಚಟುವಟಿಕೆಗಳಿಗೆ ಉದ್ದೇಶಿಸುವ Dr BR Ambedkar ಅಧ್ಯಯನ ಸಂಸ್ಥೆಗೆ ಮಂಜೂರು ಮಾಡಿಕೊಡುವಂತೆ ಒತ್ತಾಯಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಕಾರ್ಯಕರ್ತರು ನಗರದ ತಾಲೂಕು ಕಚೇರಿ ಆವರಣದಲ್ಲಿ ಪ್ರತಿಭಟನೆ ನಡೆಸಿದರು.
ಭೂ ಮಾಫಿಯಾಕ್ಕೆ ಮಣಿದಿರುವಂತ ತಹಸೀಲ್ದಾರ್ ಎಸಿಗೆ ಹೇಳಿ ಧಿಕ್ಕಾರ. ಭೂ ಮಾಲೀಕರುವಂತ ಎಸಿ ತಹಸೀಲ್ದಾರ್ ಹೇಳಿ ಧಿಕ್ಕಾರ.
ಸರ್ಕಾರಿ ಜಮೀನನ್ನು ಹಿಡುವಳಿ ಜಮೀನಾಗಿ ಸ್ಥಳ ಬದಲಾವಣೆ ಮಾಡಿ ಖಾಸಗಿ ವ್ಯಕ್ತಿಗಳಿಗೆ ಅನುಕೂಲ ಮಾಡಿಕೊಟ್ಟಿರುವ ಆದೇಶವನ್ನು ರದ್ದುಗೊಳಿಸಿ ಎಸ್ಸಿ ಎಸ್ಟಿ ಜನಾಂಗಗಳ ಸಮುದಾಯದ ಕಾರ್ಯಚಟುವಟಿಕೆಗಳಿಗೆ ಉದ್ದೇಶಿಸುವ Dr BR Ambedkar ಅಧ್ಯಯನ ಸಂಸ್ಥೆಗೆ ಮಂಜೂರು ಮಾಡಿಕೊಡುವಂತೆ ಒತ್ತಾಯಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ತಹಶೀಲ್ದಾರ್ ಸುಮಂತ್ ಅವರಿಗೆ ಮನವಿ ಸಲ್ಲಿಸಲಾಯಿತು.
ಇರ್ಬೋದು, ಒಕ್ಕಲಿಗರು ಇರ್ಬೋದು, ಮತ್ತು ಕುರುಬರು ಇರ್ಬೋದು, ಎಲ್ಲ ಸಮುದಾಯಕ್ಕೂ ಎಲ್ಲ ಮಾನವ ವ್ಯಕ್ತಿಗಳಿಗೂ ಕೂಡ ಇಲ್ಲಿ 13 ಎಕರೆ, 5 ಎಕರೆ, 10 ಎಕರೆ ಬೇಕಾದಂಗೆ ನೀವು ಆ ಕಾಲದಿಂದಲೂ ಕೂಡ ಕೊಡ್ತಾ ಬಂದಿದ್ದೀರಿ. ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ನಾವು ಕೇಳಿದಂಥ ಜಾಗನ ನೀವು ಇಲ್ಲಿ ದುರುಪಯೋಗ ಆಗಿದೆ ಅಂತ ನಮಗೆ ಕಂಡು ಬಂದಿದೆ ಸರ್. ದಯಮಾಡಿ 13 ಎಕರೆ 4 ಗುಂಟೆ ಏನಿದೆ ಭೂಮಿ, ಅದು ಅಂಬೇಡ್ಕರ್ ಅಧ್ಯಯನ ಕೇಂದ್ರಕ್ಕೆ ನೀವು ಮಂಜೂರು ಮಾಡಿಕೊಡ್ಬೇಕಂತೇಳಿ ನಿಮ್ಮ ಹೆಸರು ಈ ಜಿಲ್ಲೆಯಾದ್ಯಂತ ಈಗೇನು ನನ್ನ ಹೆಸರು ಹೇಳಿದೆ ಅದು ಅವ್ರಿಗೆಲ್ಲರೂ ಅವಕಾಶ ಮಾಡಿಕೊಟ್ಟದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಿಗೆ ನೀವು ಅಧ್ಯಯನ ಕೇಂದ್ರ ನೀವು ಮಾಡ್ಕೊಡ್ಬೇಕಂತೇಳಿ ನೀವು ಮನವಿ ಮಾಡ್ತೀವಿ. ಈ ಏನು ನೀವು ಈಗ ಖಾತೆ ಬದಲಾವಣೆ ಮಾಡೋ ವಿಚಾರ ನಮಗೆ ಕಂಡು ಬಂದಿದೆ. ನಿಮ್ಗೇನಾದ್ರೂ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕರಾದ ಮರ್ಲೆ ಅಣ್ಣಯ್ಯ ಅವರು ಮಾತನಾಡಿ, ಆದಷ್ಟು ಬೇಗ ಸರ್ಕಾರಿ ಜಮೀನನ್ನು ಹಿಡುವಳಿ ಜಮೀನಾಗಿ ಸ್ಥಳ ಬದಲಾವಣೆ ಮಾಡಿ ಖಾಸಗಿ ವ್ಯಕ್ತಿಗಳಿಗೆ ಅನುಕೂಲ ಮಾಡಿಕೊಟ್ಟಿರುವ ಆದೇಶವನ್ನು ರದ್ದುಗೊಳಿಸಿ ಎಸ್ಸಿ ಎಸ್ಟಿ ಜನಾಂಗಗಳ ಸಮುದಾಯದ ಕಾರ್ಯಚಟುವಟಿಕೆಗಳಿಗೆ ಉದ್ದೇಶಿಸುವ Dr BR Ambedkar ಅಧ್ಯಯನ ಸಂಸ್ಥೆಗೆ ಮಂಜೂರು ಮಾಡಿಕೊಡುವಂತೆ ಒತ್ತಾಯಿಸಿದ್ದಾರೆ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ತಾಲೂಕು ಶಾಖೆ ಒಂದು ಸಾಂಕೇತಿಕವಾದಂಥ ತಹಸೀಲ್ದಾರ್ ಕಚೇರಿ ಮುಂದೆ ಧರಣಿಯನ್ನು ಹಮ್ಮಿಕೊಂಡಿದ್ದೀವಿ. ಈ ಧರಣಿ ಕಾರ್ಯಕ್ರಮದ ಉದ್ದೇಶ ಏನಪ್ಪ ಅಂತಂದರೆ, ನಾವು ಜಿಲ್ಲಾಧಿಕಾರಿಗಳಿಗೆ, ತಹಸೀಲ್ದಾರ್ಗೆ ಮತ್ತು ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿಗೆ ಮತ್ತು MLAಗಳಿಗೆ, ಉಸ್ತುವಾರಿ ಮಂತ್ರಿಗಳಿಗೆ ಒಂದು ಮನವಿ ಮಾಡಿದ್ವಿ. ನಮ್ಮ ಅಂಬೇಡ್ಕರ್ ಅಧ್ಯಯನ ಸಮಿತಿಗೆ ಮತ್ತು ಅಂಬೇಡ್ಕರ್ ಭವನಕ್ಕೆ ಒಂದೆಲ್ಲಾದರೂ ಒಂದು 5 ಎಕರೆ ಜಮೀನು ಮಂಜೂರು ಮಾಡಿಕೊಡಿ, ನಿಮಗೆ ನೀವು ಎಲ್ಲ ಸಮುದಾಯದವ್ರಿಗೂ ಜಮೀನು ಕೊಟ್ಟಿದ್ದೀರಿ, ನಮ್ಮ ಸಮುದಾಯಕ್ಕೆ ಒಂದು ಗುಂಟೆ ಕೊಟ್ಟಿಲ್ಲ, ಹಾಗೆ ಕೊಡಿ ಅಂತ ಮನವಿ ಮಾಡಿದ್ವಿ. ಆಗ ಅವರು ಒಂದು ಮಾತು ಹೇಳಿದ್ರು, ಜಮೀನು ಇಲ್ವಾ ಅಂತ, ಜಮೀನು ಹುಡುಕಿ ಕೊಡಿ ನೀವು, ನಾವು ಮಾಡ್ತೀವಿ ಅಂತ. ಆದರೆ ಅವರೇ ಹುಡುಕಿ ಕೊಡಬೇಕಾಯ್ತು ನ್ಯಾಯವಾಗಿ. ಬಟ್ ನಾವೇ ಹುಡುಕಿ ಒಂದು ದೋನಹಳ್ಳಿ ಸರ್ವೆ ನಂಬರ್ 93ರಲ್ಲಿ 13 ಎಕರೆ 38 ಗುಂಟೆ ಖಾಲಿ ಜಾಗ ತೋರಿಸಿದ್ವಿ. ಆ ಜಾಗ ಖಾಲಿ ಇತ್ತು. ಆ ಜಾಗಕ್ಕೆ ನಾವು ಮತ್ತೆ ಈ ಸಂಸ್ಥೆಗೆ ಅರ್ಜಿ ಕೊಡಿ ಅಂತ ಅರ್ಜಿ ಕೊಟ್ವಿ. ಆದರೆ ಏನು ಒಂದು ತಹಸೀಲ್ದಾರ್ ಮತ್ತು ಎ ಸಿ ಅವರು ಒಂದು ರಿಯಲ್ ಎಸ್ಟೇಟ್ ದಂಧೆಗಳು ಹೊಡೆದು ಏನು 92 ಸರ್ವೆ ನಂಬರಲ್ಲಿ ಮೂರು ಜನ, ನಾಲ್ಕು ಜನಕ್ಕೆ ಜಮೀನು ಮಂಜೂರಾಗಿತ್ತು ದಲಿತರಿಗೆ. ಆ ಜಮೀನನ್ನ ಅವರು ಪರ್ಚೇಸ್ ಮಾಡಿದ್ದಾರೆ. ಅವರು ಅವ್ರಿಗೆ ಅನುಕೂಲ ಆಗ್ತದೆ ಮೇನ್ ರೋಡಿಗೆ ಬರೋಕ್ಕೋಸ್ಕರ ಅಲ್ಲಿದ್ದ 93ರಾಗಿದ್ದ ಒಬ್ಬ ವ್ಯಕ್ತಿನ 93ಕ್ಕೆ ಅದರ ಬದಲು ಪಾಣಿ ಮಾಡಿಸಿ ನಮಗೆ ಕೊಡಬೇಕಾದಂಥ 5 ಎಕರೆ ಜಾಗ ಇತ್ತಲ್ಲ, ಆ ಜಾಗದಲ್ಲಿ ಪಾಣಿ ಕೂರಿಸಿದ್ದಾರೆ. ಅದನ್ನು ನಾವು ಖಂಡಿಸಿ ಕೂಡಲೇ ಪಕ್ಕ ಪೋಡ ಮಾಡಬಾರ್ದು, ಕೂಡಲೇ ಅದನ್ನು ವಜಾ ಮಾಡಬೇಕು ಅಂತೇಳಿ ನಾವು ಈ ಸಂದರ್ಭದಲ್ಲಿ ಒಂದು ಸಾಂಕೇತಿಕ ಧರಣಿ ಮಾಡಿದ್ವಿ. ಮುಂದೆ ಏನಾದರೂ ಈ ಒಂದು ಪ್ರತಿಭಟನೆ ಇಷ್ಟೇ ಅಂತೇಳಿ ಏನಾದ್ರು ತಿಳ್ಕೊಂಡು ಸರ್ಕಾರ ಸುಮ್ಮನೆ ಕೂತ್ರೆ ನಾವು ಇಡೀ ದಲಿತರು ದಂಗೆ ಹೇಳ್ಬೇಕಾಗ್ತದೆ.
ಈ ಸಂದರ್ಭದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸಂಚಾಲಕರಾದ ಮಂಜುನಾಥ್ ನಂಬಿಯಾರ್, ಇನ್ನಿತರ ಕಾರ್ಯಕರ್ತರು, ದಲಿತ ಪರ ಸಂಘಟನೆ ಕಾರ್ಯಕರ್ತರು ಹಾಗೂ ಆಮ್ ಆದ್ಮಿ ಪಕ್ಷದ ಮುಖಂಡರು ಭಾಗಿಯಾಗಿದ್ದರು.